ಆನ್ಲೈನ್ ಡ್ರೆಸ್ ಅಂಡ ಸೇಮ್ ಸೇಮ್ ತಂಗಿ ಅಲ್ಲಲ್ಲ. Hi guys, good evening. ಇನಿ ದಾದ ಪಂಡ ನೆತ್ತ ಬೇಲೆ ಪೂರ ಕಂಪ್ಲೀಟ್ ಆಂಡ್. ಅಂಚೋರ ಇಲ್ಲು ತೂಲೆ ಆತೀನಿ ಫುಲ್ಲು ದೇದ ದಾಲೇಜಿ ಫುಲ್ ಧೂಳುಂಡಿತ್ತೆ. ಫುಲ್ ಕ್ಲೀನ್ ಮನ್ಪೊಡು ಇತ್ತೆ ಐನತಿ ಕೆಲಸ. ಅಂಚ ಫುಲ್ ಪೂರ ಆಯ್ತಾ ಸಿಮೆಂಟ್ ಅವು ಅಂಚ ಧೂಳು ಪೂರ ಬೈದೆನ್. ನೆನತಿ ಕ್ಲೀನ್ ಮನ್ಪುನ ಮಲ್ಲ ಬೇಲೆ. ಬೊಲ್ಬಿಜ್ಜ ಬೊಲ್ಬು ಇದ್ದೀರತ, ಬೊಲ್ಬು ಇದ್ದೀರ. ನಿಕ್ಲ ಐತ ಮೇಲ್ಡೆ ಪೋಪುನ ದಾಲಪ್ಜ ಯಬ್ಬೋ ದಾದ ಧೂಳು. ಅಡಿಗೆದ ಅಡಿಗೆ ಸಾಮಾನು ಮಾತ ಪಿದೈದಿತ್ತ ಏತು ಬಂಗ ಮರ. ಕೆಲವು ಟೆಂಟ್ ಪಾಡ್ದು ಕುಲ್ಲುವೆರತ ಪಿದೈ ಅಡಿಗೆ ಪೂರ ಮನ್ಪುವೆರ್ ಇಂಚ ಕುಲ್ಲುವೆರ. ಯಬ್ಬೋ ಕೈಟ್ ಕಾರ್ಡ ಉಂತು ಪಂಡ ಫುಲ್ ಅಡಿಗೆ ಮನ್ಪೆರೆಲ್ಲ ಬಂಗ. ಪಾತ್ರೆ ದೀಯರ ಜಾಗಿಚ್ಚಿ ಇರೆಗ್ ಆವಂದಮ್ಮವು. ಇನ್ನು ಮೂಲು ಅಡಿಗೆ. ನಾನು ರೂಮುಗು ದಾಲ ಪೋತಿಜತ್ತ ಕಜ ಬಾಕಿಲ್ ಪಾಡ್ದಿತ್ತುಂಡು. ನಂಜಿ ಮಾತ ಸರಿ ಟಿಪ್ಪು ನಂದು ತುಕ್ಕ ಬಾಕಿಲ್ ಪಾಡ್ಕ. ಮೊಬೈಲ್ ಚಾರ್ಜ್ ಇಲ್ಲ ಇಜ್ಜಿ. ನಾನು ಕ್ಲೀನ್ ಮನ್ಪೆ ಅದೇ ಪಂಡ ಇನಿ ನಮ್ಮ ಉಲಾಯಿ ಕುಲ್ಲೋಡತ ಅಂಚ ಅಂಚ ಕ್ಲೀನ್ ಮನ್ಪುಗ ಪಕ್ಕ ಪಕ್ಕ. ಐನಾರೆ 5:45 ಆಂಡ್. ಅಂಚ ಎಸ್ ನಮ್ಮ ಕ್ಲೀನಿಂಗ್ ಪೂರ ಆಂಡ್. ಒಂತೆ ನನಲ ಬಾಕಿ ಉಂಡು ಕೊನೆದ ಮಾತ. ಇತ್ತೆ ಸದ್ಯಗೆ ಈತ್ ಮಂತದೆ. ಇತ್ತೆ ಕಜಿಪ್ ಮಂತೊಂದುಲ್ಲೆ ಕಡ್ದು ಚೂರು ಕೋರಿ ಇತ್ತಣ ಅಂಚ ಚೂರು ಪುಲಿ ಮುಂಚಿ ಮನ್ಪುಗ ಬಂದು. ನನಲ ಮಸ್ತ್ ಕ್ಲೀನ್ ಮನ್ಪೆರೆ ಉಂಡು. ಇಂದು ಕ್ಲೀನ್ ಮನ್ಪೆರೆ ಉಂಡು. ಏಟ್ ಧೂಳ್ಲೆಪ್ಪು. ಸದ್ಯಗೆ ಇನಿ ಜೆಪ್ಪೆರೆ ತಕ್ಕ ಕ್ಲೀನ್. ಆ್ಯಂಡ್ ಸೋಪನ್ನ ಸೋಕು ಕ್ಲೀನ್ ಮನ್ಪು, deep cleaning. ಏನ ಮಿಷಿನ್ದುಲ ಏತ್ ಪೋದಿಪ್ಪು ಧೂಳು. ಇಬೋ ನೀ ಗಾಳಿದ ಕೈಲ ಉಂಡು. ಇನಿ ಸಾಕಾದ್ ಬೋಣು. ನಾನು ಇತ್ತೆ ಕಜಿಪಾದ್ ವನಸಾದ್ ಜೆಪ್ಪುನು. ಟಿವಿ ಲೆಜ್ಜಿ ದಾಲ ಇಜ್ಜಿ. ಇತ್ತೆ ಟಿವಿ ತೂಪುಜಿ. ಬಿಗ್ ಬಾಸ್ ಇಪ್ಪುನ ಬಿಗ್ ಬಾಸ್ ತೂವಂತಾನ. ಇತ್ತೆ ದಾಲ ಇಜ್ಜಿ.
The next day.
Guys, next day vlog continue ಮಂತೊಂದುಲ್ಲೆ. ನಿಕ್ಲೆಗೆ ದಾದನ ಶೇರ್ ಮನ್ಪೊಡು. ದಾದ ಪಂಡ ಅಪ್ಪ ಒಂಜಿ ತಿಂಗೊಲುರ್ದಿಂಚಿತ್ತೆ ಅಮೃತ್ ನೋನಿ ಆರ್ಥೋ ಪ್ಲಸ್ ದೆತೊನೊಂದುಲ್ಲೆರ್. ಎಡ್ಡೆ ರಿಸಲ್ಟ್ ಉಂಡು. ದಾದ ಪಂಡ ಅರೆಗ್ ಒಂಜರೆ ವರ್ಷ ದುಂಬೊರ ಕಾರ್ಗ್ ಚೂರು ಬೇನೆ ಅದು ಇತ್ತಂಡ, ಅವು ಅಪಗ ಅಪಗ ಬೇನೆ ಲಕ್ಕೊಂಡು, ಅವು ಗಂಟು ಬೇನೆ ಅಂಚ. ಬೊಕ ಸುಸ್ತು ಪೂರ ಇತ್ತೆ ವಯಸ್ಸಾನಾಗ ಸುಸ್ತು ಪೂರ ಜಾಸ್ತಿ ಆತ. ಐಕ್ ಈ ಪ್ರಾಡಕ್ಟ್ ದೆತೊಂದಿನಿ. ಅಂಚ ನೆನ್ ಎಂಚ ಪೂರ ದೆತೊನ್ನಿ ನಾನು ನಿಕ್ಲೆ ಶೇರ್ ಮನ್ಪೆ. ಫಸ್ಟಿಗೆ ಮೂಲು ಬೆಚ್ಚ ನೀರು ಬೋಡು, ಐಕ್ ಬೆಚ್ಚ ಮಂತೊಂದುಲ್ಲೆ. ನೆಕ್ಕ ನಿಕ್ಲು 100 ml ದಾತ್ ಬೆಚ್ಚ ನೀರು ದೆತೊಂದು 10 ml ದಾತ್ ಅಮೃತ್ ನೋನಿ ಆರ್ಥೋ ಪ್ಲಸ್ ಮಿಕ್ಸ್ ಮಂತದ ಪರೊಡು. ಈ ಅಮೃತ್ ನೋನಿ ಆರ್ಥೋ ಪ್ಲಸ್ 80% ದಾತ್ ನೋನಿ ಹಣ್ಣಿನ ರಸ ಬೊಕ 20% ದಾತ್ ಆಂಟಿ ಇನ್ಫ್ಲಮೇಟರಿ ಹರ್ಬ್ಸ್ ಉಂಡು. ಬೊಕ ನೆಟ್ಟುಂಡತೆ ಎರಂಡ ಮೂಲ ಪನ್ಪುನ ರಾಸ್ನ ಇತ್ತಿನೆಟ್ ಗಂಟು ಬೇನೆ, ಸುಸ್ತು, Joint pain, museal pain ಒಂಜಿ 2 ತಿಂಗೊಳ್ಡು ಗುಣ ಮಲ್ಪುಂಡು. ಈ ಅಮೃತ್ ನೋನಿ ಆರ್ಥೋ ಪ್ಲಸ್ 100% ಸೇಫ್ ಬೊಕ ಹ್ಯೂಮನ್ ಕ್ಲಿನಿಕಲ್ ಟ್ರಯಲ್ ಆದುಂಡು. ಅಂಚನೆ ಆಯುರ್ ಸರ್ಟಿಫೈಡ್ ಆದುಂಡು. ಗೈಸ್, ನಿಕ್ಲೆಲ್ಲ ಎರೆಗಣಲ ಪ್ರಾಯ ತಿನಕ್ಲೆ ಗಂಟು ಬೇನೆ, ನಡಪೆರ ಆಪುಜಿ, ಕೈಕಾರ್ ಬೇನೆ, Joint pain, ಸುಸ್ತು ಪೂರ ಇತ್ತಂಡ ನಿಕ್ಲ ಡಾಕ್ಟರ್ ಕನ್ಸಲ್ಟೇಷನ್ ದೆತೊಂದು ಅಮೃತ್ ನೋನಿ ಪ್ರಾಡಕ್ಟ್ ಆರ್ಡರ್ ಮನ್ಪೊಲಿ. ಯಾನ್ ಸ್ಕ್ರೀನ್ ನಂಬರ್ ಕೊರ್ದಿಪ್ಪೆ, ನಿಕ್ಲ ಅಲ್ಪ ಪೋದು ಕಾಂಟ್ಯಾಕ್ಟ್ ಮನ್ಪುಲೆ. ಅಂಚನೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊರ್ದಿಪ್ಪೆ, ಐಟ್ಲ ನಂಬರ್ ಕೊರ್ದಿಪ್ಪೆ. ನಿಕ್ಲ ಡಾಕ್ಟರ್ ಕನ್ಸಲ್ಟೇಷನ್ ದೆತೊಂಡ ಮಸ್ತ್ ಎಡ್ಡೆ. ನಿಕ್ಲ ದಾದ ಮಾತ ಸಮಸ್ಯೆ ಉಂಡ ಇನ್ ಪಂದ್ ನಿಕ್ಲ ಅಮೃತ್ ನೋನಿ ಪ್ರಾಡಕ್ಟ್ ನಿಕ್ಲ ದೆತೊನೊಲಿ. ಎನ್ನಪ್ಪ ಡಾಕ್ಟರ್ ಕನ್ಸಲ್ಟೇಷನ್ ದೆತೊಂದೆ ಈ ಅಮೃತ್ ನೋನಿ ಆರ್ಥೋ ಪ್ಲಸ್ ದೆತೊನೊಂದಿಪ್ಪುನಿ. ನಿಕ್ಲೆ ಇಲ್ಲ ಈ ಇನ್ಫಾರ್ಮೇಶನ್ ಯೂಸ್ಫುಲ್ ಆದಿಪ್ಪುನು ನೆನ್ವೆ. ಅಂಚನೆ ಇನಿತ ವ್ಲಾಗ್ ಕಂಟಿನ್ಯೂ ಮನ್ಪುಕ. ಯಾನ್ ನಿಕ್ಲೆ ಪನೊಂದಿತ್ತೆ ನೀರು ತುಂಬು ಪಂಡ ಚೂರು ಗಂಟು ಬೇನೆ ಇಟ್ಟು ಇಟ್ಟು ಅಪ್ಪಗ್ ಒಂದು ತಾರೆಗ್ ಮಾತ ಬರ್ತಾರೆ ಅಪ್ಪುಜಿ. ಅಂಚ ಇತ್ತೆ ತಾರಾಯಿ ದೆತ್ತೊಂದುಲ್ಲೆರ್. ಬಣ್ಣಂಡ ಅಯ್ಯೋ, ಕುಪ್ಪೆಟ್ಟದ ಇಂದು ದಾದಾ ದೈವಸ್ಥಾನ ಏನೊಂದುಂಡು ಅವಳು ಪೋತೊಲಿ ಎಲ್ಲ ಮೀನು. ರಡ್ಡ್ ಬೊಂಡ ದೈದೆರ್. ಅಮ್ಮ ಮಂಜರಿ ಇಜ್ಜಿಂಡಲ ಅವಳು ಕೇಂಡಪ್ಪ ಕುಪ್ಪೆಟ್ಟು ಅಲ್ಪ ಒಂಜಿ ವೀಡಿಯೋ ಮಂತಿತ್ತೀರ್ ಮಾರೆ. ಎಂಕ್ಲೆಗ್ಲ ಮುಟ್ಟ ಪೋತೊಲಿ ಎಲ್ಲ ಮೀನು ಪೋಡು. ಎನ್ನ ಅಪ್ಪನೊಟ್ಟಿಗೆ ಪೋತೊಲಿ. ಆ ರೋಡೆಲ್ಲ ಪೋಪುಜೆರ್. ಜನನಿ ಇತ್ತುಂಡ ಜನನಿನೊಟ್ಟಿಗೆ ಪೋಪೆ. ಕಾಲೇಜ್ ಉಂಟು. ಇತ್ತೆ ನಾನು ಕೋನ ದಿಯೋಡ ಮೂಲೆಪ್ಪಡ ಕಲೆಯರುಂಡ ಒಂಜಿ ಬೊಂಡ ದಿತ್ತೇರು.
Guys, good evening. ದಾದ ಪಂಡ ಎಂಕಿನಿ ಕೋರಿ gee roast ಮನ್ಪೊಡು ಮನಸ್ಸಾತುಂಡು. ಅಂಚ ಕೋರಿ ಕನೆಯರ ಪೋಂದುಲ್ಲೆ. ರಪ್ಪ ಪೋದು ಕೋರಿ ಕನಪೆ. ಬೊಕ gee roast, ನೀರು ದೋಸೆ ಪೂರ ಮನ್ಪುಗ. ನೀರು ದೋಸೆಗೆ ಅರಿ ಪಾಡ್ದಿಚ್ಚೆ, ನೆನಪೇ ಇಜ್ಜಿ. ತುಕ ಇನಿ ರಕ್ಷಕ್ಕನವ್ಲು ಅಗೆಲ್ದುಂಡು. ಅಂಚ ಬೊಕ್ಕ ಪಾರಂಡು ಜನನಿಗ್ಲ ಎಂಕ್ಲ. ಅಂಚ ಇತ್ತೆ ಪೋದು ಕೋರಿ ಕನಕ ಬೇಗ ಬೇಗ ನಮ್ಮ gee roast ಮಾತ ರೆಡಿ ಆಂಡ ಬೊಕ್ಕ ಪೋಲಿ ಆತ ನಮ್ಮ Agelg. ಅಂಚ ಗೈಸ್, ಪೋದು ಕೋರಿ ಮತ್ತು ಪತ್ತಾತೆ, 1 ಕೆಜಿ ಪತ್ತೊಂಬತ್ತೆ. ನನ್ನ ಇತ್ತೆ ಕ್ಲೀನ್ ಮನ್ಪೆ. ಕ್ಲೀನ್ ಮಂತದ್ದು ನಿಕ್ಲೆಗ್ ಯಾನ್ ಎಂಚ gee roast ಮನ್ಪೆ ಅಂತ ತೂಪವೆ. ತೂಕ ಎಂಚ ಆಪುಂಡು ಪಂದ್. ಉಂದು ದಾದ ಪಂಡ ಎಂಕ್ಲೊಂಜಿ ಇಲ್ಲದೊಂಜಿ ಸಮಸ್ಯೆ ದಾದ ಪಂಡ, ಅರ್ಧ ಕರೆಂಟ್ ಉಂಡು, ಅರ್ಧ ಕರೆಂಟ್ ಇಜ್ಜಿ. ಆ ಸೈಡ್ ಕರೆಂಟ್ ಉಂಡು, ಈ ಸೈಡ್ ಕರೆಂಟ್ ಇಜ್ಜಿ. ದಾದನ ಕನೆಕ್ಷನ್ ಪೋತುಂಡು. ಅಂಚ ಇತ್ತೆ ನೀರು ದೋಸೆ ಬತ್ತದ ಅರಿ ಪಾಡ್ಯೆ. ನೈನ್ ಎಂಚ ಮನ್ಪುನಿ ದಾತನ ಚಿಮಿನಿ ಪೊತ್ತದು. ಎಂಕ್ಲ ಒಂಜಿ ಚಾರ್ಜರ್ ಲೈಟ್ಲ ಪೋತುಂಡು. ಟೈಮ್ ಸರಿ ಇಜ್ಜಿ ನಮ್ಮ. ಚಿಕನ್ ದೆತ್ತೊಂದೆ ನೆನಿತ್ತೆ ಮ್ಯಾರಿನೇಟ್ ಮನ್ಪುಗ. ಐಕ್ ಫಸ್ಟಿಗೆ ಉಪ್ಪು ಒಂಜಿ ಒಂಜಿ ಚಮಚ ಪಾಡ್ಗ. ಒಂಜಿ ಚಮಚದಾತ್ ಉಪ್ಪು ಪಾಡ್ದೆ. ಇತ್ತೆ ಒಂಜಿ ಕಪ್ ಮೊಸರು ಪಾಡ್ಗ. ಒಂಚೂರು ಅರಶಿನ ಒಂಜಿ ಕಾಲು ಚಮಚ. ನೆಕ್ಕಿತ್ತೆ ಒಂಜಿ ಚಮಚದಾತ್ ಖಾರದ ಪೊಡಿ ಪಾಡುವೆ. ಚೂರೆಪ್ಪುಂಡು ನೆಟ್ ಪೊಡಿ ಮಂತುದು ಇತ್ತೆ ಮಿಕ್ಸ್ ಮಂತುದು ಒಂಜಿ ಅರ್ಧ ಗಂಟೆ ದೀಕ. ಗೀ ರೋಸ್ಟ್ಗೆ ಏಪಲ ಸ್ಕಿನ್ ಔಟ್ ಚಿಕನ್ ಕೊನತುಂಡ ಎಡ್ಡೆ. ಯಾನ್ ಒಟ್ರಾಸಿ ಕೊಂದತ್ತೆ ಮಲ್ಲೆಜ್ಜಿ ನಮಕ್ಕೆ ಇಲ್ಲಲ್. ಇತ್ತೆ ನಾನು ಮ್ಯಾರಿನೇಟ್ ಮಂತುದು ಒಂಜಿ ಅರ್ಧ ಗಂಟೆ ದೀಪೆ. ಗೈಸ್, ಇತ್ತೆ ಮ್ಯಾರಿನೇಟ್ ಮಂತ್ ದಿಯೆ. ಇತ್ತೆ ಮಸಾಲ ರೆಡಿ ಮನ್ಪುಗ. ಚೂರು ಕತ್ತಲೆ ಕತ್ತಲೆ ಉಂಡು, ದಾದ ಮನ್ಪುನು. ಇತ್ತೆ ಮಸಾಲ ಗುಂಡತಿ ನಮ್ಮ ಬೆಚ್ಚ ನೀರು ದೆತ್ತೊಂದು ಖಾರಗೆ ಏತ್ ಬೋಡಾತ್ ಮುಂಚಿ ಪಾಡ್ದೀತ. ನಾನು ಇತ್ತೆ ಗ್ರೈಂಡ್ ಮನ್ಪೆರೆ. ದುಂಬು ಕೊತ್ತಂಬರಿ, ಜೀರಿಗೆ, ಮೆತ್ತೆ ಪೂರ ಫ್ರೈ ಮನ್ಪುಗ. ಮೂಲು ಫ್ರೈ ಮನ್ಪೆರೆ ಬನಲೆ ದೆತ್ತೊಂದೆ. ಇತ್ತೆ ಮೆತ್ತೆ ದೆತ್ತೊಂದೆ, ಚೂರು ಈತೆ ದೆತ್ತೊಂದು, ಜಾಸ್ತಿ ದೆತ್ತೊಂಜಿ. ಇತ್ತೆ 1 ಕೆಜಿ ಏತ್ ಬೋಡಾತೆ ಯಾನ್ ಮಸಾಲ ರೆಡಿ ಮಂತೊಂದು ಇಪ್ಪುನಿ. ಕೊತ್ತಂಬರಿ, ಜೀರಿಗೆ ಎಲ್ಲ ಪಾಡ್ದೆ. ನೆಕ್ ಎಣ್ಣೆ ಪಾಡಂದೆ ಫ್ರೈ ಮನ್ಪೊಡು. ಇತ್ತೆ ನೆಕ್ ಚಕ್ಕೆ ಮಿಕ್ಸ್ ಪಾಡ್ಗ. ಮೂಲು ಚಕ್ಕೆ ಮಿಕ್ಸ್ ಯಾನ್ ಪಾಡ್ದೆ, ಚೂರೆ ಪಾಡ್ದಿನಿ ಫ್ಲೇವರ್ಗೋಸ್ಕರ. ಜಾಸ್ತಿ ಪಾಡ್ಂಡ ಎಂಕ್ ಇಷ್ಟ ಆಪುಜಿ ಐಕ್. ಬೊಕ್ಕ ಕಾಳು ಮೆಣಸು, ಎಡ್ಡೆ ಮುಂಚಿ ನಾಲ್ ನಾಲ್ ಪಂಡ ಈತುಂಡು ತುಲಿ. ಇತ್ತೆ ನೆನ್ ಫ್ರೈ ಮನ್ಪುಗ. ನಾನು ಡ್ರೈ ಫ್ರೈ ಮನ್ಪೊಡು. ಚೂರು ಚೂರು ಫ್ರೈ ಮಂತಂಡೆ ಅವು. ದಾಯೆ ಪಂಡ ಕೊತ್ತಂಬರಿಲ ಜೀರಿಗೆ ಎಲ್ಲ ಒಂತೆ ಫ್ರೈ ಮಂತುದು ದೀದಿತ್ತೆ. ಇತ್ತೆ ಗ್ರೈಂಡ್ ಮನ್ಪುಗ. ಇತ್ತೆ ಫ್ರೈ ಮಂತಿನ ಕೊತ್ತಂಬರಿ, ಜೀರಿಗೆ ಮತ್ತೆ ನೆಕ್ ಪಾಡಿಯೆ. ಇತ್ತೆ ಬೆಳ್ಳುಳ್ಳಿ ಈತಿದೆ ತಂದೆ ಒಂಜಿ ಪತ್ತಿ ಅವು.
ಇತ್ತೆ ಖಾರ ಏತ್ ಬೋಡಾತ್ ಮುಂಚಿದೆ ತೊಂದೆತ ಐನ್ ನನಗೆ ಪಾಡುವೆ. ಇತ್ತೆ ಪುಳಿದೆ ತೊಂದೆ ಈತ್ ಯಾವುಂದು ತೋಜುಂಡು ನೆಕ್ಕ್ ಚೂರು ಜಾಸ್ತಿ ಪುಳಿ ಅಂಡ ಮೊಸರು ಚೂರು ಪುಳಿ ಇತ್ತುಂಡತ ಐಕ್ ಈತ್ ಯಾವು ಒಂಚೂರು ಪುಳಿ ಜಾಸ್ತಿ ಉಂಡು ಐಕ್. ಇತ್ತೆ ನೆನ್ನ್ ಗ್ರೈಂಡ್ ಮನ್ಪುಗ. ಇತ್ತೆ ಗ್ರೈಂಡ್ ಮಂತೆ ತುಲೆ ಇಂಚ ಪೇಸ್ಟ್ ಆಂಡ್ ಕೆಂಪು ಕೆಂಪಾಂಡ್. ಇತ್ತೆ ಮೊಲಿತೆ ಬನಲೆ ದೆತೊಂದೆ ನೆಕ್ಕ್ ತುಪ್ಪ ಪಾಡ್ಗ. ಇಲ್ಲಡೆ ಮಂತಿನ ತುಪ್ಪ ಉಂಡು ಉಂದು ದಿಪ್ಪಡ್ ನೆತ್ತ ತುಪ್ಪ ದೆಪ್ಪುಗ. ಇತ್ತೆ ತುಪ್ಪ ಜಾಸ್ತಿ ಪಾಡುಜಿ ಯಾನ್, ದಾಯೆ ಪಂಡ ಎಂಕ್ಲೆನೆಲ್ಲ ಇಷ್ಟ ಆಪುಜಿ ತುಪ್ಪ ಎಣ್ಣೆ ಪೂರ ಜಾಸ್ತಿ ಪಾಂಡ ಇಷ್ಟ ಆಪುಜಿ. ಈಗ ತುಪ್ಪ ಒಂಜಿ ಒಂತೆ ಆಯ್ನತ್ ಕಮ್ಮಿ ಪಾಡುವೆ, ಜಾಸ್ತಿ ಪಾಡೋಡು gee ರೋಸ್ಟ್ಗ್ ಲೆಕ್ಕ ಜಾಸ್ತಿ ಪಾಡ ಮಸ್ತ್ ದತ್ತು ಒಂಜಿ ಈತ್ ಫಸ್ಟ್ ಚೂರು ದೆತೊನ ಒಂಜಿ ಈತ್ ದೆತೊನೊಡು. ಬೊಕ ಕೋರಿಡ್ಲ ಒಂಚೂರು ಆಯಿಲ್ ಆಯಿಲ್ ಇಪ್ಪುಂಡತ. ಇತ್ತೆ ನಮ್ಮ ಈತ್ ಬೇವ್ರ ದೆತೊಂದ ಇತ್ತೆ ನೆಕ್ಕೆ ಪಾಡ್ಗ. ಬೇತೆ ದಾಲ ಆ್ಯಡ್ ಮನ್ಪೆರೆ ಇಜ್ಜಿ, ನೀರುಳ್ಳಿ ಅವು ಮಾತ ದಾಲ ಇಜ್ಜಿ, ಈತ್ ಇಂದು ಪಾಡ್ನ. ಇತ್ತೆ ಮ್ಯಾರಿನೇಟ್ ಮಂತಿನ ಕೋರಿನ್ ಪಾಡ್ಗ. gee roast ಪೂರ ಬೇಗ ರೆಡಿ ಮನ್ಪೆರೆ ಆಪುಂಡು. ಪಂಡ ಇತ್ತೆ ಕೊದ್ದಿನ್ನೆ ಮಸಾಲ ಪಾಡ್ದು ಪಿರ ಚೂರು ಕೊದಿಪಾದ್ ಅಡೆ ರೆಡಿ ಆಪುಂಡು gee roast. ನೆಕ್ಕಿತ್ತೆ ಉಪ್ಪೆ ಕಡ್ ಪಾಡ್ದೆ ಮ್ಯಾರಿನೇಟ್ ಮನ್ಪುನಗ ನನ ಮಸಾಲ ಪೂರ ಪಾಡ್ದು ಅವು ಫ್ರೈ ಆಯಿ ಬೊಕ ಉಪ್ಪು ಬೋಡಾಂಡ ಪಾಡೊಲಿ ಟೇಸ್ಟ್ ತೂದು. ಇದು ಕೋರಿ ಬೇಯಿಂಡು ಇತ್ತೆ ಮಸಾಲ ಪಾಡ್ಕ. ನೀರು ಪೂರ ದಾಲ ಆ್ಯಡ್ ಮನ್ಪೆರೆ ಇಜ್ಜಿ, ನೆಟ್ಟೆ ಉಂಡತ ನೀರು. gee roast ರೆಡಿ ಆಂಡ್. ಮಸ್ತ್ ರೋಸ್ಟ್ ಮನ್ಪೆರೆ ಪೋಯಿಜಿ ಯಾನ್, ಎಂಕ್ ಇಷ್ಟ ಆಪುಜಿ, ಎಂಕ್ ಈತ್ ಬೋಡು. ದಾಯೆ ಪಂಡ ದೋಸೆಗ್ ಮಾತ ಎಡ್ಡೆ ಆಪುಂಡತ ಐಕ್. ಗೈಸ್ ಕಜಿಪು ಒಂಜಾಂಡ್ ನನ ಇತ್ತೆ ನೀರು ದೋಸೆ ಮನ್ಪೊಡು. ಎಂಕ್ ಲೈಟ್ ಇಜ್ಜತ ಬಾರಿ ಬಂಗ ಆಪುಂಡು. ತೂಕ ಟೇಸ್ಟ್ ತೂಕ. ಇತ್ತೆ ಕೋರಿ ಕೊದಿದ್ದು ನೀರು ಆಜಿ ಬೊಕ್ಕ ಮಸಾಲೆ ಪಾಡ್ದು ರೋಸ್ಟ್ ಮನ್ಪೊಲಿ ಬೋಡಾಂಡ. ಎಂಕ್ ರೋಸ್ಟ್ ಮಂತಿಂಡ ಆತ್ ಇಷ್ಟ ಆಪುಜಿ, ಐಕ್ ಇಂಚ ಇತ್ತುಂಡ ಶೋಕು. ಚೂರು ಗಸಿ ಗಸಿ ಬೋಡು.
ಎಡ್ಡೆ. ಖಾರ ಉಪ್ಪು ಪೂರ ಪರ್ಫೆಕ್ಟ್ ಆತುಂಡು, ಪುಳಿ. ಗೈಸ್, ನನ್ನ ಇಂಕಲಿತ್ತೆ ರಕ್ಷಕ ನಾಡಿ Agelg ಬೋಪನಿ. ಇತ್ತೆ ದೋಸೆ ತಿನ್ನೋದಲ್ಲ, ದೋಸೆ ಪೂರ ರೆಡಿ ಮಂತೆ. ನಾನು ಅವಳು ತಿನ್ನರುಂಡತ್ತ I ಕೊಂತೆ ಮೂಲು ತಿನ್ಪಾರೆ ఒక ಅವಳು ಫಿಲ್ ಮನ್ಪುನೇನು ಒರಿದು ನೇನು.
ಅವಳು ರಕ್ಷಕನ ಉಂಟು.
ನಾ ಚಪಾತಿ.
ಏನ ಫಸ್ಟ್ ಕರ.
ಅವ ಅಡೆ ನಡಪುನ ಸರಿಗಪ್ಪ. ಚಿರತಾಮೆ ಕೋತುನ್ಗೆ ಪೊಡಿಯೊಡು ನಿಚ್ಚಿ. ಇತ್ತೆ ಇತ್ತೆ ಎಂಕ್ ಪೋಪ ಅವಕ ಅವಳು ತಿಕ್ವ ನಿಕ್ಲೆ. ಎಂಕಲ್ ಮಲ್ ರಕ್ಷಕನ ಇಲ್ಲಡೆ ಬತ್ತ ಆನ್ಲೈನ್ ಡ್ರೆಸ್ ಅಂಡ ಸೇಮ್ ಸೇಮ್. ಒಂಜಿ ಅತ್ಯ ಒಂಜಿ ಜಾತ್ರೆ ಇಡ್ಕೊಂಡ ಲಂಚನದ ಸೇಮ್ ಸೇಮ್ ಡ್ರೆಸ್.
ನಾಟಕದಲ್ಲಿ ಪಾಡ್ನಲ್ಲಿ ಗೊತ್ತು ನಮ್ಮ ಪಾಡ್ದಿತ್ತಾರೆ. ನಿನ್ನೆ ಬಾವು ಏಳೊಂಜಿ ಡ್ರೆಸ್ ಉಂಟು ಅಂಚಿನ ಪಾಡುವಲ್ಲ ಇಜ್ಜ ನಿನ್ನೆ ಕಾಲು ಪಾಡ ಇಲ್ಲ ಅಂದೇ ಪಾಡ್ದನ ಎಂಗ್ಲು ಬರ್ಪುಜೆ.
Thank you. Agel ಮಲ್ ಇಲ್ಲ ಎಂಕಲ್ ಬತ್ತ ಮೂಲ್ಕೊಲ್ದೀನಿ. ಒಂಜಿ ಇಲ್ಲ ಸೇಮ್ ಇಲ್ಲ. ಜ್ಯೂಸ್ ಬರಿ ಅಲ್ಲ ಕರಂಡ.
ಉದಾಸೀನದ ಮಾರಿ.
ಆಕಲ್ ಪೂರ ಅಡೆ ಪೋಯಿ ಅಲ್ಪ ಅಗೆಲ್ ಒಂಜೆಲ್ ಮಕ್ಕಳು ಈಡೆ ಬರ್ತೀನಿ ನೆಕ್ಸ್ಟ್ ಕಟ್ಟದು. ಏತು ಏತ್ ಸರ್ತಿ ಈ ಇಲ್ಲಲ್ಲಿ ವಿಡಿಯೋ ಬಂದದ ಬೋ ಮಸ್ತ್ ಬರ್ಡೇ ನಾನಲ್ಲ ವಿಡಿಯೋ ಬಂದದ ತಿಕ್ಕ.
ಅತ್ತೆ ಅತ್ತಿಗೆ ಬರ್ತಿದ್ದೀರಾ?
ಹಾ, ಬರ್ಪುಚೇರ. ಅಂಚ ನಮಕ್.
ಅಮ್ಮ ಇದೆ.
ಅಂದ ಬರ್ಪೇರ್ಗಿಯ ಲೇಟ್ ಆವಾಗ ಅಲ್ತು ವರರ್ಚ. ಗೈಸ್, ಇನ್ ಕನ್ನಡಿ ಸೋಕು ಒರೆಸ್ತೀರ್ ಒರೆಸಿದೇರಾ ಇಚ್ಚಿ ಅವು ಆಪುಂಡಿ ಐಟ್ ಬೊಕ್ಕ ಕಲೆ ನಿಕ್ಲೆಲ್ಲ ಲಿಂಚನೆ ಆಪುಂಡಾ?
ಆಪುಂದಿ ಕಲೆ.
ಅಂಚ ಮುಲ್ದುಲೆ ಮೊಲೆಗೊಂಜಿ ಪಾಟ್ನ ತಿಕ್ಕದೇರು ಮುಜ್ಜನ ದಾದ ಬೊಬ್ಬೆ ಪಾಡ್ನಿ ಮಂಗ ಅವು ತುಂಡಾವು ತುಂಡಾಂಡ ಆಲ್ ಒಂಜಿ ಗಿಂಟಲ್ಲ ನಿಕ್ಲ ನೇಲಿ ಎಂತ ಚಿಂಟು ಅಲ ಅಲ ಹಾಕಿನಿ ಕ್ಯಾರಿ ಇಜ್ಜಗುಲೆಗ್ ಏರ್ ನೂಕುನಿ. ಚೆಕ್.
ನಿಗಲು ಎಲ್ಲೆ ಜೋಕುಲ್ ಲೆಕ್ಕ ಮನ್ಪಾರ್ ಯಾಂತಾಲ ಮಂತಿಜಿ ಐಕ ತಕ್ಕೈ ಹೆಂಗ್ ಕರಗರು ಗೈಸ್. ಇಂಚನೆ ಏ ಎಂಕಲ್ ಎಲ್ಲೆ ಪುನಃ ಇಂಚೆನೆ ಅದ ಐಟ್ ನೀರು ಬರ್ಪುನಿ. ಹೌದಾದ ಐಸ್ ಕ್ರೀಮ್ ದನ ಇತ್ತದ ಜೋಕುಲು ಮಸ್ತ್ ಜೋರುಲ್ಲ. ಅಲ್ಲ ಜನನಿಗೆ ಅದನ್ನ ಬನ್ನಿ ಹೆಂಗ್ ಕರ್ತಾ ಇಜ್ಜಿ ಎಂಚಿನ. ಆ ಉಂಗೆಲ್ ಮೀನು. ಆ ಅಂಚನ ನಿಕ್ರ ಅವ ರಕ್ಷಕ ಅರ್ಥ ಆಪುಂಡು, ನಮಕ್ ಅರ್ಥ. ತಂಗಿ ಅಲ್ಲಲ್ಲ. ತಂಗಿ ಬೋಡ ಗೈಸ್. ಗಂಟೆ 9 ಆಂಡ್. ಅವಳು ಮನಸ್ಸಿಗೆ ನನ್ನ ಪೋಡು, ನನ್ನ ಮನಸ್ಸಿಗೆ ಪೋಡು. ಅವು ಉಂದಿಯಾ ಕಾರ್ದ.
ಕೆಲವು ಇಂಚಿನ ಗುಡ್ ನೈಟ್ ಬರ್ಪುಣ ಗೊತ್ತನಿಕ್.
ಹಾ, ಇಲ್ಲಿಗೆ ವಾಡ.
ಉಮಿಲ್ ವಾಡ, ಇಲ್ಲಿ ವಾಡ ಉಮಿಲ್ಗೆ ದೀಪನ.
ಅವು ಮುರನಿ ನಿಗ್ಲೆಲ್ಲ ಹೋಮ್ ಸ್ಪ್ರೇ ಕಣ್ಣಿಗೆ ಸ್ಪ್ರೇ ಅಂತ. ಗೈಸ್, ಎಂಕ್ಲ ಅವಳು ಒನಸ ಉಂಟು ಇಡೀಗೆ ಕನತ ಒನಸ್ಸು ಮೂಲು ಒಂದೊಂದುಲ್ಲ. ಉನ್ಪಾಲು ತೊಲ್ಲುವಲು ಕೋರಿ ತೊಲ್ಲುದೇ ವಾರ್ದಿನಿಯ.